ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಎಲ್ಲಮ್ಮ ತಾಯೇ, ಏಕನಾಥ ಜೋಗನಾಥ ರೇಣುಕಾ ತಾಯೇ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ರೇಣುಕರಾಜ ನಿನ್ನ ತಂದಿ, ಭೋಗಾವತಿ ನಿನ್ನ ತಾಯಿ.
ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
ರೇಣುಕರಾಜ ನಿನ್ನ ತಂದಿ, ಭೋಗಾವತಿ ನಿನ್ನ ತಾಯಿ.
ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ.
ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ,
ಹುಟ್ಟಿ ಬಂದೆ ಹೊಟ್ಟೆಯಲ್ಲಿ, ಹಾಕಿ ತುಗೆರ ತೊಟ್ಟಿಲಲ್ಲಿ.
ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಸರ್ಪನ ಸಿಂಬಿ ತಲೆಯ ಮ್ಯಾಲೆ, ಉಸ್ಕಿನ ಕೋಡ ಅದರ ಮ್ಯಾಲೆ.
ಸರ್ಪದ ಸಿಂಬಿ ತಲೆಯ ಮ್ಯಾಲೆ, ಉಸಿರಿನ ಕೋಡ ಅದರ ಮ್ಯಾಲೆ.
ಸರ್ಪನ ಸಿಂಬಿ ತಲೆಯ ಮ್ಯಾಲೆ, ಉಸ್ಕಿನ ಕೋಡ ಅದರ ಮ್ಯಾಲೆ.
ಸರ್ಪದ ಸಿಂಬಿ ತಲೆಯ ಮ್ಯಾಲೆ, ಉಸಿರಿನ ಕೋಡ ಅದರ ಮ್ಯಾಲೆ.
ಪತಿ ಸೇವೆ ಮಾಡುತ್ತಲಿ,
ಪತಿ ಸೇವೆ ಮಾಡುತ್ತಲಿ, ನೀರು ತರುವ ನದಿಯಲ್ಲಿ.
ಅಮ್ಮ ಹುಟ್ಟಿ ಬಂದ ಎಲ್ಲಮ್ಮನಾಗಿ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ನೀರ ತುಂಬಿದ ನದಿಯಲ್ಲಿ, ಜೋಡ ಮೀನ ಕಂಡಾಳಲ್ಲಿ.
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 ದೃಷ್ಟಿ ಬಿತ್ತು ಅದರ ಮ್ಯಾಲೆ, ದೃಷ್ಟಿ ಬಿತ್ತು ಅದರ ಮ್ಯಾಲೆ.
ಕೋಡ ಬಿಟ್ಟರೆ ಧರಣಿ ಮ್ಯಾಲೆ.
ಅಮ್ಮ ಹುಟ್ಟಿ ಬಂದ ಎಲ್ಲಮ್ಮನಾಗಿ.
ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ತಪವಿದ್ದ ಮುನಿಯಲ್ಲಿ ಕೋಪವಾದ ನಿನ್ನ ಮ್ಯಾಲೆ,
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 ಪತಿ ಶಾಪ ಕೊಟ್ಟಾನಲ್ಲಿ,
ಪತಿ ಶಾಪ ಕೊಟ್ಟಾನಲ್ಲಿ ರೋಗ ಹೊಡೆದ ಮೈಯಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ.
ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಕುಷ್ಠರೋಗ ಬಂತು ಮೈಲಿ ತಿರುಗುತ್ತಿದ್ದೆ ಆವನದಲ್ಲಿ,
ಕುಷ್ಠರೋಗ ಬಂತು ಮೈಲಿ ತಿರುಗುತ್ತಿದ್ದೆ ಆವನದಲ್ಲಿ,
ಕುಷ್ಠರೋಗ ಬಂತು ಮೈಲಿ ತಿರುಗುತ್ತಿದ್ದಿ ಆವನದಲ್ಲಿ,
ಕುಷ್ಠರೋಗ ಬಂತು ಮೈಲಿ ತಿರುಗುತ್ತಿದ್ದೆ ಆವನದಲ್ಲಿ,
ಎಕಯ ಜೋಗಯ ಬಂದಾರಲ್ಲಿ,
ಎದೆಯ ಜೋಗಯ ಬಂದಾರಲ್ಲಿ ಜನ್ಮ ಉದ್ಧಾರ ಮಾಡಿದರಲ್ಲಿ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಅಮ್ಮ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ. ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಉಧೋ ಎಲ್ಲಮ್ಮ ತಾಯೇ, ಉಧೋ ಎಲ್ಲಮ್ಮ ತಾಯೇ, ಉಧೋ ಎಲ್ಲಮ್ಮ ತಾಯೇ, ಉಧೋ.
ದೇವಸ್ಥಾನನ ಜೀರ್ಣೋದ್ಧಾರ ಮಾಡಬೇಕಂದು ನಾವೆಲ್ಲ ಸೇರಿ ಮತ್ತೆ ಇದನ್ನು 6 ವರ್ಷದಿಂದ ಅದನ್ನು ಈ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ನಡೆಸಿಕೊಂಡು ಇವತ್ತಿಗೆ 27, 28ಗೆ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಊರಿನ ಗ್ರಾಮಸ್ಥರು, ನಮ್ಮ ಕುಲಸ್ಥರು ಅತಿ ಮುಖ್ಯವಾಗಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಅವರ ಸಹಾಯದಿಂದ ಈ ರೇಣುಕಾ ದೇವಿ ಎಲ್ಲಮ್ಮ ದೇವಸ್ಥಾನವನ್ನು ಇವತ್ತು ಈ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಪ್ರತಿಷ್ಠಾಪನೆ ಮಾಡ್ತಾ ನಮಗೆ ತುಂಬ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀವಿ ಸರ್. ಸುಮಾರು ಒಂದು 500 ವರ್ಷಗಳಿಂದ ಪುರಾತನದಿಂದ ಬಂದಿರೋದಂಥ ಈ ದೇವಾಲಯ ಮಹಿಮೆ. ಅದರಲ್ಲಿ ಅದಕ್ಕೋಸ್ಕರ ಇದು ಮೊದಲೊಂದು ಸಣ್ಣ ದೇವಸ್ಥಾನ ಇತ್ತು. ಅದನ್ನು ಹಂಗೆ ನಮ್ಮ ಹಿರಿಯರು ಅದು ಮುಂದುವರ್ಸ್ಕೊಂಡು ಬಂದರು. ಕಾಲಕ್ರಮೇಣ ನಾವು ಎಲ್ಲ ಇದು ಮಾಡ್ಕೊಂಡು ಈಗ ಮುಂದೆ ದಿನ ದೇವ್ರನ್ನ ಜೀರ್ಣೋದ್ಧಾರ ಮಾಡಬೇಕಂತ ಹೊಸದಾಗಿ ಸುಮಾರು 6 ವರ್ಷಗಳಿಂದ ಈ ದೇವಸ್ಥಾನದ ಬಡ್ಜೆಟ್ ಅಂದರೆ ಇದಕ್ಕೆ ಒಂದು 40ರಿಂದ 45 ಲಕ್ಷ ಖರ್ಚು ವೆಚ್ಚ ಆಗಿದೆ ಸರ್.
ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು. ಆಮೇಲೆ ಈ ಟ್ರಸ್ಟಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ?
ಈ ಟ್ರಸ್ಟಲ್ಲಿ ಈಗ ಮೊದಲಿಗೆ ನಮ್ಮ ದೊಡ್ಡಪ್ಪ ಅವರೇ ಚಿನ್ನಪ್ಪ, ಪಿ ಚಿನ್ನಪ್ಪ ಅಂದ್ಬಿಟ್ಟು ಅವರು ನಮ್ಮ ಹಿರಿಯವರು. ಈಗ ಅವರು ಟ್ರಸ್ಟ್ ಅಧ್ಯಕ್ಷರಾಗಿದ್ದರು. ಈಗ ಅವರು ನಮ್ಗೆ ವಯಸ್ಸಾಗಿದ್ದಂಥ ವಯೋಮಾನದಿಂದ ಅವರ ಮಗ ಅಂತ ನಮ್ಮ ಅಣ್ಣ ಕೃಷ್ಣಪ್ಪನವರು ಗೌರವಾಧ್ಯಕ್ಷರಾಗಿದ್ದಾರೆ. ಆಮೇಲೆ ನಮ್ಮ ತಮ್ಮ ಒಬ್ಬರು ಅಮರೇಶ್ ಅಂದ್ಬಿಟ್ಟು ಅವರು ಅಧ್ಯಕ್ಷರು, ಇನ್ನೊಬ್ಬರು ಮತ್ತು ಮಂಜುನಾಥ್ ಅಂದ್ಬಿಟ್ಟು ರಂಗಪ್ಪನವರು ಸರ್, ಎಲ್ಲ ಪದಾಧಿಕಾರಿಗಳಾಗಿ ಕೆಲಸ ಮಾಡಿಕೊಂಡು ಬಹಳ ಆಸಕ್ತಿಯಿಂದ ಕೆಲಸ ಮಾಡಿಕೊಂಡು ತುಂಬ ಶ್ರಮಪಟ್ಟು ನಮ್ಮ ಕುಲೋತ್ಸವ ತುಂಬ ಶ್ರಮಪಟ್ಟು ಹಗಲು ಶ್ರಮಪಟ್ಟು, ಅದಲ್ಲದೆ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಸಹ ನಮಗೆ ಸಹ ಧನುಮಾನ ಸಹಾಯ ಮಾಡಿ ಈ ದೇವಾಲಯಕ್ಕೆ ತುಂಬ ದೇವಸ್ಥಾನ ಕಟ್ಟೋದಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಅದರಲ್ಲೂ ಹೊಸಳ್ಳಿ ತಿಮ್ಮರಾಯಪ್ಪ ಅಂದ್ಬಿಟ್ಟು ನಮಗೆ ನಮ್ಮ ಸ್ನೇಹಿತರು, ಅವರು ಸಹ ನಮ್ಮ ಈ ದೇವಸ್ಥಾನಕ್ಕೆ ತುಂಬ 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 ನಮಗೆ ಸಹಕಾರ ಕೊಟ್ಟು ಈ ರೀತಿ ಪ್ಲ್ಯಾನನ್ನು ಮಾಡಿ ಈ ಥರ ಮಾಡಬೇಕಂತ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಿಮಗೂ ಸಹ ನಮ್ಮ ಸುತ್ತಮುತ್ತ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಸ್ನೇಹಿತರಿಗೂ ಎಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್.
ಇದು ಪುರಾತನ ದೇವಾಲಯ.
ಜೋರಾಗಿ ಹೇಳಿ.
ನಮ್ಮ ಸ್ನೇಹಿತರೆಲ್ಲ ಕರೆದು, ನಮ್ಮದು ಡಿ ಹೊಸಳ್ಳಿ ಗ್ರಾಮ, ಸ್ನೇಹಿತರೆಲ್ಲ ಕರೆದು ಈ ಥರ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾಯಿದ್ವಿ ಅಂತೇಳಿ ನಮಗೆಲ್ಲ ತಿಳಿಸಿದ್ರು. ಆಗ ನಾವು ಬಂದು ನಿಂತು ಎಲ್ಲರ ಊರಿನವ್ರ ಸಹಕಾರ ಮತ್ತು ಈ ದೇವಸ್ಥಾನದ ಟ್ರಸ್ಟಿಗೆ ಸೇರಿದೆ.
ಇರ್ಲಿ ಬಿಡಯ್ಯ, ನೀವು ಇರ್ಲಿ ಮೇಲೆ ನೀವೆಲ್ಲ ನಮ್ಮ ಕುಲಬಾಂಧವರು. ನಾನೇ ಅಡ್ರೆಸ್ ಕೊಟ್ಟು ಕಳ್ಸಿದ್ದೀನಿ ಸರ್ಗೆ, ಎಲ್ಲ ಮಾಡ್ಕೊಡ್ರಿ ಅಂತ.
ಟ್ರಸ್ಟ್ನವರು ಮತ್ತು ಹಿರಿಯರೆಲ್ಲ, ಗುರು ಹಿರಿಯರೆಲ್ಲ ಸೇರಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ವಿ.
ಇವತ್ತಿಂದಲ್ಲ ಇದು, ಆದಿಕಾಲದಿಂದಲೂ ಈ ಅಮ್ಮ ಎಲ್ರಿಗೂ ನಂಬಿದ್ರೆ ಪ್ರಸಾದ, ನಂಬದೇ ಹೋದ್ರೆ ಇಲ್ಲ. ಅದರಿಂದ ಈ ದೇವಿ ನಂಬಿದವ್ರು ಯಾರೂ ಮೋಸ ಹೋಗಲ್ಲ. ಈ ದೇವಿ ನಂಬ್ಕೊಂಡೇ ನಾವೆಲ್ಲ ಬದುಕ್ತಾ ಇದ್ದೀವಿ, ಇನ್ನು ಮುಂದೆನೂ ಬದುಕ್ತೀವಿ. ಈ ದೇವಿ ಎಲ್ರಿಗೂ ಆಶೀರ್ವಾದ ಮಾಡಲಿ, ನಮ್ಮಂಥ ನೂರಾರು ಭಕ್ತರಿಗೂ ಆಶೀರ್ವಾದ ಮಾಡಲಿ ಅಂತ ಆ ದೇವಿಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ ಅಷ್ಟೇ ನಾನು.